ಅಲ್ಕೇಂಡ್ರು ಇಲ್ಕೇಂಡ್ರು ಎಲ್ಕೇಂಡ್ರು ಕನ್ನಡ, ಎದೆ ಮೇಲೆ ಬರ್ಕಂಡಿತು ಕುಂದಾಪುರ ಕನ್ನಡ.
ಭಾಷೆ ಅಲ್ಲ, ಬದುಕು.
Hi, hello, welcome and welcome back to our YouTube channel.
ಇವತ್ತು ಸಂಡೇ, ಇನ್ನೊಂದು ವಾರ ಬಿಟ್ಟರೆ ಬೈಕಿ ಮದಿ. ಇನ್ನೂ ಸೀರೆ ತಗೊಂಡಿಲ್ಲ, ಇನ್ನೊಂದು ಸೀರೆ ಹೇಳಿದ್ರಲ್ಲ, ಸೊ ಅದು ಇವತ್ತು ಓಪನಿಗೆ ಹೊರಟಿದ್ದು ಒಂಬತ್ತು ಗಂಟೆ ಒಂಬತ್ತುವರೆ ಆಯ್ತು.
Next Sunday
ಸೊ ಅದೀಗ ಉಡುಪಿ ಗಿಡುಪಿ ವಾಪಸ್ ಏನಿಲ್ಲ, ಇಲ್ಲಿ ಕಾಡ್ದಾಗೆ ಕಾಮಂದಿತ್ತ.
ಕಾಟದಲ್ಲೇ
ಸೊ ಇಲ್ಲಿ ತಗೊಂಡು ಮತ್ತು ಅವ್ರದ್ದು ಲಾಸ್ಟ್ ಟೈಮ್ ಹಳದಿನೂ ತಗೊಂಡಿಲ್ಲ ಇದು ಬಟ್ಟೆ ಅವ್ರದ್ದು, ಅದನ್ನು ಕೊಟ್ಟಿಕ್ಕಿ ಎರಡು ಹೊಟ್ಟೆ ಕೊಟ್ಟಿಗೆ ಅಪ್ಪ ಅನ್ಕೊಂಡು ಈಗ ಹೊರಟಿದ್ದ.
ಮತ್ತೆ ಮತ್ತು ಕೋಟೇಶ್ವರಕ್ಕೆಲ್ಲ ಆಗ್ಬೇಕಿತ್ತ ಬಳೆ ಅಂಗಡಿ ಅನ್ಕಲ್ಲ, ಎಲ್ಲ ಇವತ್ತೇ ಮುಗಿಸಿ ಬಿಡುವ ಅನ್ಕಂಡು.
ಮತ್ತಿಲ್ಲಿ ಟೈಮ್ ಇಲ್ಲ, ಮತ್ತು ಮಧ್ಯದಾಗ ನಂಗೆ ಆತಿಲ್ಲ. ನೆಕ್ಸ್ಟ್ ಸಂಡೇ ಬೈಕಿ ಮದಿ ಅಲ್ಲಿಗಡೆ.
ಅದಕ್ಕೆ ಈ ಸಂಡೇನೆಲ್ಲ ಮುಗಿಸಿ ಬಿಡುವ ಅನ್ಕ ಹೊರಟಿದ್ದ.
ಸೊ ಹಂಗೆ ಪಾಪ ಎಂತೆಲ್ಲ ಹತ್ತು ಕಾಮ ಇವತ್ತು.
ತಕೊಂಬಕಿದ್ರೆ ತಕೊಂಬ.
ಈ ಎಷ್ಟು ಬಂತು, ನಾವು ಫಸ್ಟ್ ಕ್ಲೋಸ್ ಅನ್ಕಂತ ಕಡಿ ಕಂಡ್ರೆ ಓಪನ್ ಇತ್ತು.
ಸ್ಯಾರಿ ಸೆಕ್ಷನ್ ಬಂತೀಗ ಹೋಯ್ಕಾಂಬ
ನಾನು ಹೇಳೋದು ಈ ಸೀರೆ ತಕೊ, ಈ ಥರ ಸೀರೆ ತಕೊ ಅಂತ ಹೇಳೋದು, ಅವಳು ಹೋಗೋಗಿದ್ದೆ. ಇದೇ ಫಸ್ಟ್ ಟೈಮ್ ಬೇಗ ಇಷ್ಟು ಟೈಮ್ ಬೈಂತಲ್ಲ, ಸ್ವಲ್ಪ ಕಾಣ್ತಿದ್ದಾಳೆ ಕಾಣ್ತಿದ್ದಾಳೆ ಕಡೆ ಈಗಲೂ ತರ್ಸ್ತಿದ್ದಾಳೆ.
ಕಾಮ್ ಬಿಡ್ದಿರ ಹಂಗೆ ಬೇಗ ಬೇಗ ಅದು
ಕಡೆ ಕಾಯ್ತು ಈಗ ಈಗ ಹೊರಟಿತ್ತು ಮನೆಗೆ ಅಲ್ಲ,
ಯಾವ್ದಾರು ತಕಬಪ್ಪ ಅನ್ಸತ್ ತಕಂತ ನೋಡುದು.
ಈಗ ಹೊರಟಿತ್ತು ಮನೆಗೆ, ಮನೆಗಲ್ಲ ಈಗ ಹೊಲ ಕೊಡ್ಕ ಹಾಂ ಕೊಡ್ಸಿರೋ ಐತಲ್ಲ.
ಕೋಟೇಶ್ವರ ಕೋಟೇಶ್ವರ ಒಂದು ಸೆಟ್ ಕಾಮ್ಕಿದಿತ್ತ, ಡಾಬು ಮತ್ತೆ ಮಂಕಿ ಅದೆಲ್ಲ ಕಾಮ್ಕಿದಿತ್ತ. ಅದನ್ನ ಕಂಡ್ಕಂಡು ಹೇಳಿ ಈಗ ಬಳೆ ಶಾಪಿಗೆ ಬಂತ, ಬಳೆ ತಕೊಂಡ್ ಅನ್ಕೊಂಡು ಸುನಿಯಕಂತಿ ಕಾಣ್ಕೀಗ ಇದಿಷ್ಟೆಲ್ಲ ಯಾವ್ದು ತಕೊಂಬ ಅನ್ಕೊಂಡು ಅಲ್ಲಿಗೆ ಹೇಳಿ ಬಂದೆ ಶನಿವಾರ ತಕೊಂಡ್ ಬರ್ತಾ ಅನ್ಕೊಂಡು.
ಆಯ್ತಾ ಅಣ್ಣ, ಆಯ್ತಾ ಅಣ್ಣ,
ಹ್ಮ್ ಇದು ದೊಡ್ಡದಾಯ್ತು, ಸರಿ ದೊಡ್ಡದಾಯ್ತು. ಇದೆಷ್ಟು ತ್ರೀಯಾ? ಒನ್ ಟೂ
ಹಾಂ
ಮಾಡಿ
ಎರಡು ಫೈನಲ್ ಆಯ್ತು ಈಗ. ಎರಡು ತಗೊಂಡು
ಸ್ಮಾಲ್ ಇರ್ಲಿ. ಜ್ಯೂಸ್ ಅಂತ ಬೇಕಾ?
ಜ್ಯೂಸು ಎಂತಾಯ್ತು
ರಸಾಯನ, ವಾಟರ್ಮೆಲನ್, ಗ್ರೇಪ್, ಚಿಕ್ಕು, ತಂಪಿನ ಬೀಜ.
ಎಂತ ತಿರುಗಿ ತಿರುಗಿ ತಿನ್ನೋದೆಲ್ಲ ಇರ್ಬೇಕು,
ಅದಕ್ಕೆ ಗಡ್ಬಿಡಿ ಮಾಡೋದ ಅಲ್ಲ, ಹೊಸು ಆತಿತ್ತು ಅನ್ಕಂಡ. ಎಗ್ ಪಪ್ಸ್, ರಸಾಯನ, ತಂಪಿನ ಬೀಜ.
ಮತ್ತೆ ಎಂತದೂ ಇಲ್ಲ, ಹಂಗಾಗಿದೆ
ಅದಕ್ಕೆ ಬಳೆ ತಕೊಂಬಿಡ್ ನಾನು. ಗಡ್ಬಿಡಿ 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 ಮಾಡೋದು. ಈಗ ನೆಕ್ಸ್ಟ್ ಟೈಲರ್ ಶಾಪ್, ಅಲ್ಲಿಂದ ಸೀದಾ ಮನೆಗೆ.
ನಾನು ಇಡ್ಲಿ ರೆಡಿ ಮಾಡು ಬಂದಾಯ್ತು ಈಗ. ಇಲ್ಲ ಪರೋಟ ಚಪಾತಿ ಮಾತ್ರ ಕಾಣ್ತಿದ್ದೆ, ಇಡ್ಲಿನೂ ಕಾಣ್ತಾ ಇದ್ದೆ. ಫಸ್ಟ್ ಟೈಮ್ ಕಾಣೋದು ನಾನು ಇಡ್ಲಿ.
ಕಟ್ಟಿ ಇತ್ತು.
ಹ್ಞೂ
ಯಾವ್ದೇ ಹಾ.
ಎಂತ ಬತ್ತೇಂದ್ರ? ಲಾಸ್ಟ್ ಟೈಮ್ ಒಂದು ಆಪ್ಷನ್ ಕೊಟ್ಟಿರೋರು ಮೆಟ್ಲದ್ ಕೊಯ್ಕಲ್ಲ ಮೇಲೆ ಟೈಲರ್ ಹತ್ರ.
ಇದು ಯಾರಿದೆ? ಇದು ಯಾರಿದೆ?
ಸೊ ಅದೇ ನೀವು ಮನೆ ಬಂದಲ್ಲಿ ಫೋನ್ ಮಾಡಿ ಅಂತ ಹೇಳ್ರು.
ಇದು ಯಾರಿದೆ?
ಈಗ ಫೋನ್ ಮಾಡಿ ಹೇಳ್ದಾಳೆ, ಇಲ್ಲೇ ಮನೆ ಬಂದು ಬಂದು ಅಳತೆ ತಗಂದ್ರೆ ಕೇಳ್ದಾಳೆ. ಸೊ ಅವ್ರು ಹೇಳ್ರು ನಾ ಬತ್ತೆ ಅಲ್ಲಿಗೆ, ನಿಮ್ಮ ಬೇಡ ಅಂತ ಹೇಳ್ರು.
ಬೇಡ.
ಅದೊಂದು ಹೆಲ್ಪ್ ಆಯ್ತು. ಇಲ್ಲೇ ಬರ್ತಿದ್ರಿ ಈಗ ಅವರು, ಇಲ್ಲೇ ಅಳತೆ ತಗೊಂಡು ನಾವು ಹಿಂಗೆ ಮನೆಗೆ ಹೊತ್ತು ಕಟ್ತೀರಿ. ಮಕ್ಕಳ ಸೈನ್ಯ
ಇಲ್ ಬಾ.
ಯಾವ್ದು?
ಎಂತ? ಯಾರು ಇದಾ? ಯಾರು ತಳ್ಳಿ? ನೀನ್ ಅಮ್ಮ ಬತ್ರಂಬೀಗ ನಿನ್ ಕರ್ಕೊಂಡು ಹೋಗು ಪತ್ಯಾ. ಹ್ಮ್ ಕೋಟೇಶ್ವರದಲ್ಲ ಕೆಲಸ ಎಲ್ಲ ಮುಗಿಸಿ ಕಾಟಕ್ಕೆ ಹೋಗಿ ಸಾರಿ ತಕೊಂಡು ಕೋಟೇಶ್ವರದಲ್ಲೆಲ್ಲ ಹೇಳ್ನಲ್ಲ ಬಾಡಿಗೆದು ಸೆಟ್ ಹೇಳೋಕಿದ್ದಿತ್ತು ನನಗೆ ನಾಡ್ದು ಅಂತೇಳಿ. ಡಾಬು ವಂಕಿ ಅದೆಲ್ಲ ಬೇಕಿತ್ತು, ಆ ಸೆಟ್ಟೆಲ್ಲ ಹೇಳಿ ಆಮೇಲೆ ಬಳೆ ತಕೊಂಡು ಆಮೇಲೆ ಅಳತೆ ಎಲ್ಲ ಕೊಟ್ಟಲ್ಲಿ. ಈಗ ಜಸ್ಟ್ ಗಂಡನ ಮನೆಗೆ ಬಂದೆ. ಸುನಿ ಅವರು ಆಚೆಗೆಲ್ಲ ಹಾರ. ಸೊ ಮಧ್ಯಾಹ್ನ ಊಟಕ್ಕೆ ಇವತ್ತು ಚಟ್ಲಿ ಸಾರು, ಸಾರಿ ಸುಕ್ಕ.
ನಾವು ಜಸ್ಟ್ ಮನೆ ಹೋಯ್ಕಂದು ಹೊರಡ್ತಿತ್ತ. ಬಾವ ಎಂತ ಮಾಡಿದ ಅಂದ್ರೆ ಬಪ್ಪತ್ತಿಗೆ ಚಿಕನ್ ತಗ ಬಂದಿತ್ತು, ಬಿರಿಯಾನಿ ಮಾಡ್ತೆ ಅನ್ಕೊಂಡು. ಅದು ನಾಲ್ಕು ಗಂಟೆ ತಗ ಬಂದಿರ, ತಿನ್ಕೊಂಡೆ ಇಲ್ಲ ಕಂದು ಫೋರ್ಸ್ ಮಾಡ್ತಿದ್ರ. ಕಟ್ಟೈಕೊಂಡಿರ ಒಳ್ಳೆ ಅಷ್ಟು ರಗಳೆ ಕೊಡ್ತಿದ್ರು, ಐಕಂಡು ತಿನ್ಕೊಂಡ ಇಲ್ಲ. ಈಗ ಇವಳಿಗೂ ಮನ್ಸು ಒಂದು ಸ್ವಲ್ಪ ಏ ಏ ಇವಳಿಗೂ ಒಂದು ಸ್ವಲ್ಪ ತಿನ್ಕೋ ಈಗ ಮಗಿತ್ತು, ಬಿರಿಯಾನಿ ತಿನ್ಕ ಮಗಿತ್ತಂಬ್ರ.
ಕೋಳಿಯಲ್ಲಿ ಬಿಟ್ಟದ್ ನೀವು ಅವನ್ ಬೈಕ್
ಸೊ ಅದಕ್ಕೆ ಏನು ತಿನ್ಕೊಂಡು ಹೋಗ್ದ
ಪಟ್ಟಾರ್ ತಿನ್ಕೋದೆ.
ಅಪ್ಪ? ಹಾಯ್ ಮಾಡ, ಹಾಯ್ ಮಾಡ. ಅದಕ್ಕೆ ಈಗ ನಾವು ಹೊರಡುವುದನ್ನ ಒಂದ್ ಸ್ವಲ್ಪ ಕ್ಯಾನ್ಸಲ್ ಮಾಡಿದ್ವಿ. ಈಗ ಅಮಾಸೆ ಅಂಬ್ರ ಹಬ್ದವ್ರು ಬೇಗ ಈಗ ಇಲ್ದಿರೆ ಲೇಟ್ ಆಗ್ಕಿಲ್ಲ ಅಂತಿದ್ರೆ ನಾಳೆ ಹೆಂಗು ಬರ್ಕ್ ಮನೆಗೆ ಬೈಕ್ ಮತ್ತೆ ಒಂದು ವಾರ ಇತ್ತಲ್ಲ, ಎಂತ ಮಾಡೋದು ಗೊತ್ತಿಲ್ಲ. ಮತ್ತೆ ಆಟೆಕೆರೆ ಹೋಯ್ಕಂತಿದ್ದಾಳ. ಕಾಂಬ ಬಿರಿಯಾನಿ ಪಟ್ಟಾರೆ ತಿನ್ಕೊಂಡು ಹೋಗ್ದು, ಇಲ್ಲಿ ನಾವು ಬಿಟ್ಟಿಗೆ ಬಂದು ನಾ ತಿನ್ಕೊಳತ್ತೆ. ಅಲ್ಗಾಣಿ ಗಾಡಿ ರೌಂಡ್ ಹಾಕ್ಸ್ತಿದ್ರು.
ಅಪ್ಪುದು ಬೈಕ್ ರೈಡ್
ಅಪ್ಪು ಬೈಕ್ ರೈಡ್ ಆದೈತು. ಅಪ್ಪ ಈಗ ಹಾಯ್ ಮಾಡ, ಅಪ್ಪ ಇಲ್ಕಣ್ ಹಾಯ್ ಮಾಡ, ಹಾಯ್ ಮಾಡ, ಹಾಯ್ ಮಾಡ.
ಹೋಗುರ ಬರ್ಲಿ. ಈ ಮಾರಾಟ ಬಂತ ಮನೆಯಿಂದ ಹೊರಡ್ತೀಗ ಕೊಡಸರ ಸೋಯ್ ಹಾಕೋಕಿತ್ತು. ಹೊರಡುವ ಟೈಮ್ ಆಗ್ತಾ ಬಂತು.
ಇದೊಂದು ಸೀರೆ ಸೆಲೆಕ್ಟ್ ಮಾಡ್ತೀನಿ, ಮತ್ತೊಂದು ವೈಟ್ ಬಟ್ಟೆ. ಎಂತಕ್ಕೆ ಸೀರೆ?
ಹ್ಞೂ ಮೂವಿ ಬಟ್ಟೆ
ಎಂತಕ್ಕೆ ಸೀರೆ? ಮಗುಗೆ ಬಟ್ಟೆ ಹೊಲಿಸ್ತಾಳ ಸೀರೆ.
ಹೊಲ್ಸೋದಲ್ಲ, ಇಂಥ ಬಟ್ಟೆ ಹೊಲ್ಸೋದ ಮಗಿನ ಬಟ್ಟೆ ತುಂಡು ಮಾಡೋಕೆ.
ಮತ್ತೆಂತಕ್ಕದು ಸುತ್ತಕ್ಕೆ?
ಹ್ಞೂ ಸುತ್ತು.
ಹ್ಞೂ ಜಸ್ಟ್ ಸ್ಟಾರ್ಟಿಗೆ ತಗೊಂಡು ಇಲ್ಲಿ ಗೋಲ್ಗಪ್ಪ ತಿಂತಿದ್ದಾಳೆ. ಎರಡು ಪ್ಲೇಟ್, ಒಂದು ಪ್ಲೇಟ್ ಆಯ್ತು, ಈಗ ಇನ್ನೊಂದು ಪ್ಲೇಟ್ ರನ್ನಿಂಗ್. ಎಷ್ಟು ಪ್ಲೇಟ್ ತಿಂತಾಳೆ ಕಾಂಬ. ಈಗ ಜಸ್ಟ್ ಮನೆಗೆ ಬಂತೀಗ. ಒಂದು ಬಿಡು ಮುಚ್ಚಿ ಮನೆ ಬಿಟ್ಟಿತ್ತು, ನಮ್ಮ ಮನೆಗೆ ಹೋದ ಬಟ್ಟೆ ಶಾಪಿಂಗ್ ಅಂತ ತಗೊಂಡೆ. ಮತ್ತು ಲಾಸ್ಟಿಗೆ ಮಗಿಗೆ ಸುತ್ತಕ್ಕೆಲ್ಲ ಬೇಕಿತ್ತಂತ ಅದೊಂದು ಕಾಟನ್ ಬಟ್ಟೆ ಅಂತ ತಗೊಂಡು ಈಗ ಎಷ್ಟು ಬಂತು ಮನೆಗೆ. ಸಂಡೇ ಹ್ಯಾಂಗೆ ಕಳೀತಾನೆ ಗೊತ್ತಾಗಲಿಲ್ಲ. ಅರ್ಧ ದಿನ ಮನೆಗೆ ಹೋಯ್ತು, ಅರ್ಧ ದಿನ ಹಿಂಗೆ ಬಟ್ಟೆ ಗಿಟ್ಟೆ ಅನ್ಕೊಂಡು ಹೋಯ್ತು. ಕಂಟ್ರಲ್ಲಿ ಇವತ್ತಿನ ವೀಡಿಯೋ ಶಾಪಿಂಗಲ್ಲಿ ಎಂಡ್ ಮನೆಗೆ ಹೋಗಿ ಬಿರಿಯಾನಿ ಲಾಸ್ಟಿಗೆ ಬಿರಿಯಾನಿ ಮಾಡ್ರ ಮನೆಗೆ. ಲಾಸ್ಟ್ ಮಧ್ಯಾಹ್ನ ಮಾಡ್ಕೊಂಡು ಮಾಡದ್ದೆ, ಕಡೆ ಏಳಿ ತಿನ್ಕೊಂಡ್ಕೊಂಡು ಸಾಯಂಕಾಲ ಪಟ್ಟ ತಗೊಬಂದ್ರು ಬಾವ. ಕಡೆ ಬಪ್ಪತ್ತಿ ಮಾಡಿ ಕಳಿಸಿ ಕೊಟ್ರು ಇಜ್ಜಿ ತಗೊಬಂದು ಮನೆ.
ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೆ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.